ವಿಜಾಪುರ ಗ್ರಾಮದ ಅಂಡರ್ ಪಾಸ್ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದ್ದಾಗಿ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಚಿತ್ರದುರ್ಗ ತಾಲೂಕಿನ ವಿಜಾಪುರ ಗ್ರಾಮದ ಅಂಡರ್ ಪಾಸ್ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದ್ದಾಗಿ ಸೋಮವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ಅಂಡರ್ ಪಾಸ್ನ ವಿಡಿಯೋ ಮಾಡಿ ಸಮಸ್ಯೆ ಹೇಳಿಕೊಳ್ಳುವ ಮೂಲಕ ಆರೋಪ ಮಾಡಿದ್ದಾರೆ. ಇನ್ನು ಮಳೆ ಬಂದರೆ ಸಾಕು ಅಂಡರ್ ಪಾಸ್ ಕೆಳಗೆ ಮಳೆ ನೀರು ನಿಂತು ಗ್ರಾಮಸ್ಥರಿಗೆ ಸಂಚರಿಸಲು ಸಮಸ್ಯೆ ಉಂಟಾಗುತ್ತಿದೆ. ಇನ್ನು ಮೇಲ್ಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಇದ್ದು ತಗ್ಗಿನಲ್ಲಿ ಅಂಡರ್ ಪಾಸ್ ನಿರ್ಮಾಣ ಮಾಡಲಾಗಿದೆ. ಮಳೆ ಬಂದರೆ ಸಾಕು ನೀರು ಹರಿದು ಬಂದು ಕೇವಲ ಒಂದು ಬದಿಯಲ್ಲಿ ಚರಂಡಿ ಇದ್ದು ಇನ್ನೊಂದು ಬದಿಯಲ್ಲಿ ಚರಂಡಿ ಇರದೆ ನೀರು ಸರಾಗವಾಗಿ ಹರಿದು ಹೋಗದೆ ಸಮಸ್ಯೆ ಉಂಟಾಗುತ್ತಿದ್ದು ಮಳೆ ನೀರು ಅಂಡರ್ ಪಾಸ್ ಕೆಳಗೆ ನಿಂತು ಗ್ರಾಮಸ್ಥರು ಅಂಡರ್ ಪಾಸ್ ದಾಟಲಾಗದೆ ಒಳ್ಳೆಯ ಬಟ್ಟೆ ಸಹ ಧರಿಸಿ ಹೋಗಲು ಆಗದ ಪರಿಸ್ಥಿತಿ ಇದೆ. ಇನ್ನು ಗ್ರಾಮಸ್ಥರಿಗೆ ಈ ಭಾಗದಿಂದ ಆ ಭಾಗಕ್ಕೆ ಸಂಚರಿಸಲು ಇದೊಂದೇ ದಾರಿ ಇದ್ದು ಶಾಲಾ ಮಕ್ಕಳು ಸಹ ಸಂಚರಿಸಲು ಸಮಸ್ಯೆ ಉಂಟಾಗುತ್ತಿದ್ದು ಈ ಹಿನ್ನೆಲೆ ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆ ಅಥವಾ ಜಿಲ್ಲಾಡಳಿತ ಇತ್ತ ಕಡೆ ಗಮನಹರಿಸಿ ಸಮಸ್ಯೆ ಬಗೆಹರಿಸುವಂತೆ ಗ್ರಾಮಸ್ಥರು ಆಗ್ರಹ ಕೂಡ ಮಾಡಿದ್ದಾರೆ.
ಬ್ರಿಡ್ಜ್ ಕೊಟ್ಟಿರೋದು ನಮಗೆ ಇಲ್ಲಿ ವಿಜಾಪುರದ. ಇಲ್ಲಿಂದ ನಾವು ರೋಡ್ ಕ್ರಾಸ್ ಮಾಡಬೇಕು. ನೋಡ್ಬೋದು ಯಾವ ರೀತಿ ಇದೆ ಬ್ರಿಡ್ಜಿನ ಪರಿಸ್ಥಿತಿ ಅಂತ ಹೇಳ್ಬಿಟ್ಟು. ಬ್ರಿಡ್ಜ್ ಒಳ ನೋಡಿ, ಇದರಲ್ಲಿ ಎಲ್ಲಾರ ಹೊರಗಡೆ ಹೊರಟಂಥ ಹೆಣ್ಮಕ್ಳಾಗಲಿ ಯಾರೇ ಆಗಲಿ ಅವರು ಒಳ್ಳೆ ಬಟ್ಟೆ ಹಾಕಂಗಿಲ್ಲ, ಒಳ್ಳೆ ಸ್ಲಿಪ್ಪರ್ ಹಾಕಂಗಿಲ್ಲ. ಇಲ್ಲಿ ರೋಡ್ ಕ್ರಾಸ್ ಮಾಡಬೇಕು. ಇಲ್ಲಿ ರಸ್ತೆ ದಾಟಾಗಿದೆಯಾ, ನಾವು ಬ್ರಿಡ್ಜ್ ಒಳಗೆ ಹೋಗಾಗಿದೆಯಾ? ಯಾಕೆ ನಮ್ಗೆ ಈ ಥರ ಪರಿಸ್ಥಿತಿ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ದಯಮಾಡಿ ಮಾಧ್ಯಮದವ್ರು ಸಹಾಯ ಮಾಡಿ ನಮಗೆ. ನಮಗೆ ಒಂದಲ್ಲ ಒಂದು ಕಡೆಯಿಂದ ನಮಗೆ ಯಾವಾಗಲೂ ಇದೇ ಥರ ಅನ್ಯಾಯ ಆಗ್ತಾನೇ ಇದೆ. ನಮ್ಮ ಕೂಗು ಕೇಳೋರು ಯಾರೂ ಇಲ್ಲ, ಹಾಗಾಗೋಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ನೋಡಿ, ನಾವು ಈ ಬ್ರಿಡ್ಜಲ್ಲಿ ರೋಡ್ ಕ್ರಾಸ್ ಮಾಡಬೇಕು, ಮಕ್ಕಳು ಶಾಲೆಗೆ ಹೋಗೋ ಮಕ್ಕಳು ಎಲ್ಲ. ಇಲ್ಲ ಅಂದರೆ ಹೈವೇ ರೋಡನ್ನ ಧೈರ್ಯ ಮಾಡಿಬಿಟ್ಟು ಕ್ರಾಸ್ ಮಾಡಿ ಹೋಗ್ಬೇಕು. ಇಲ್ಲಿ ಹೋಗೋಕ್ಕಾಗಿಲ್ಲ ಅಂದರೆ ಹೈವೇ ರೋಡ್ ಕ್ರಾಸ್ ಮಾಡಬೇಕು. ಅದಕ್ಕೆ ನಮಗೆ ಒಳ್ಳೆ ಆ ಕಡೆ ಮುಂದೆ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಬ್ರಿಡ್ಜ್ ಕೊಡಿ ಅಂತ ಹೇಳಿದರೆ, ಇಲ್ಲ ಇಲ್ಲೇ ನಿಮಗೆ ಬ್ರಿಡ್ಜ್ ಬಂದಿರೋದು, ಇಲ್ಲೇ ಹಾಕಿದ್ದೀವಿ ಅಂತ ಈ ಬ್ರಿಡ್ಜು ತೋರಿಸ್ತಾ ಇದ್ದಾರೆ. ಇದು ಪ್ರಥಮತವಾಗಿ ನಮಗೆ ಹಳ್ಳದ ನೀರು ಹೋಗೋಕ್ಕಂತ ಮಾಡಿದ್ದಿದ್ದು. ಹಿಂಗೆ ಡೌನ್ ಇದೆ, ಆ ಭಾಗದಿಂದನೂ ಹಳ್ಳದ ನೀರು ಬರುತ್ತೆ, ಆ ಕಡೆ ಸೈಡಿಂದನೂ ಊರಿನ ನೀರೆಲ್ಲ ಬರುತ್ತೆ, ವೇಸ್ಟ್ ನೀರು. ಆ ನೀರೆಲ್ಲ ಕ್ರಾಸಾಗಿ ಈ ಕಡೆ ಇಲ್ಲಿ ಮುಂದೆ ಡ್ರೈನೇಜ್ ತೋರಿಸಿದ್ರು. ಈ ಡ್ರೈನೇಜ್ ಮುಖಾಂತರವಾಗಿ ಅದು ಬಳಗಟ್ಟೆ ಹಳ್ಳ ಸೇರಬೇಕು, ಆ ವ್ಯವಸ್ಥೆ ಇತ್ತು.